News forty-two Kannada.
M S ಗೆ ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಇವತ್ತಿನಿಂದ ಉತ್ತರ ಕರ್ನಾಟಕದ ಭಾಗ, ಕರ್ನಾಟಕದ ಗಡಿ ಪ್ರದೇಶ ಬೆಳಗಾವಿಯಲ್ಲಿ ಅಧಿವೇಶನ. ಇದು ಸುಮಾರು ಹದಿನೇಳನೇ ಅಧಿವೇಶನ. ಇದು ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಅಧಿವೇಶನ ಅಂತ ಹೇಳಿ ಪ್ರತಿ ವರ್ಷ ವಿಧಾನಸಭೆಯ ಮುಂಚಿತವಾಗಿ ಮಾತನಾಡ್ತಾರೆ. ಒಂದು ಅಧಿವೇಶನದಲ್ಲೂ ಪ್ರಾಮಾಣಿಕವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಲಿಲ್ಲ, ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಆಗಲಿಲ್ಲ, ಬೆಳಗಾವಿ ಸೇರಿದಂತೆ ಗಡಿನಾಡು ಅಭಿವೃದ್ಧಿ ಆಗಲಿಲ್ಲ. ಶಾಸನಸಭೆಯಲ್ಲಿ ಪ್ರಾಮಾಣಿಕವಾಗಿ ಮಾತನಾಡ್ತಕ್ಕಂಥವರು ಇಲ್ವೇ ಇಲ್ಲ. ಇದು ಪರಿಸ್ಥಿತಿ. ಇವತ್ತು ನೀವು ಕರ್ನಾಟಕ ಏಕೀಕರಣ ಆಗಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು, ಸುಮಾರು ಎಪ್ಪತ್ತು ವರ್ಷದ ಕಳೀತಾ ಬರ್ತಾ ಇದೆ. ಏನ್ ಮಾಡಿದ್ದೀರಿ ನೀವು? ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ ಏನ್ ಮಾಡಿದ್ದೀರಿ ನೀವು? ಈಗ ನೀವು ನೀವು ಒಬ್ಬರೇ ಅಲ್ಲ, ಹಿಂದಿನಿಂದಲೂ ಮೊದಲನೇ ಕರ್ನಾಟಕ ಏಕೀಕರಣ ಆದ ಮೇಲೆ ಮುಖ್ಯಮಂತ್ರಿ ಕಡಿದಾಳ್ ಮಂಜಪ್ಪ, ಕಡಿದಾಳ್ ಮಂಜಪ್ಪ, ಬಿ ಡಿ ಜತ್ತಿ, ನಿಜಲಿಂಗಪ್ಪನವರು, ಹನುಮಂತಯ್ಯನವರು ಮೊದಲು, ಈ ರೀತಿ ಸಿದ್ದರಾಮಯ್ಯನವರೆಗೂ ಅನೇಕ ಮುಖ್ಯಮಂತ್ರಿಗಳು ಬಂದರು. ಯಾವ ಉದ್ದೇಶಕ್ಕೆ ಕರ್ನಾಟಕ ಏಕೀಕರಣ ಆಯಿತು, ಆ ಉದ್ದೇಶ ಈಡೇರ್ತಾ ಇಲ್ಲ.
ಭಾಷೆನೂ ಈಡೇರ್ತಾ ಇಲ್ಲ, ಜನಜೀವನ ಅನುಕೂಲ ಆಗ್ತಾ ಇಲ್ಲ. ಉತ್ತರ ಕರ್ನಾಟಕ ನರಕದಲ್ಲಿದೆ, ಕಲ್ಯಾಣ ಕರ್ನಾಟಕ ನರಕದಲ್ಲಿದೆ. ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಉದ್ಯೋಗ ಇಲ್ಲ. ಬಹಳ ಕಣ್ಣೀರಿನ ಕತೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಾ ಇದ್ದಾರೆ ಬೆಳಗಾವಿಯನ್ನ ವಿಭಜನೆ ಮಾಡಿ ಅಂತ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ, ನಾಲಿಗೆ ಬಾಯಿ ಭದ್ರವಾಗಿ ಇಟ್ಕೊಂಡಿರಿ, ಹಂಗೆಲ್ಲ ಮಾತಾಡಬಾರ್ದು. ಒಂದೇ ಒಂದು ಈಗ ಬೆಳಗಾವಿ ಇರಬೇಕಾಗಿದೆ, ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕಾಗಿದೆ, ನಾವೆಲ್ಲ ಒಂದೇ ಅಂತ ಹೇಳಬೇಕಾಗಿದೆ. ಈ ಸಂದರ್ಭದಲ್ಲಿ ನೀವು ಜಿಲ್ಲೆ ಜಿಲ್ಲೆಗಳನ್ನ ಮಾಡಿ ಬೆಳಗಾವಿಯ ಶಕ್ತಿಯನ್ನ ಹಾಳು ಮಾಡಬೇಡಿ. ಯಾವುದೇ ಕಾರಣಕ್ಕೂ ಬೆಳಗಾವಿ ಪಾಲಾಗಬಾರದು, ಬೆಳಗಾವಿ ವಿಭಜನೆ ಆಗಲೇಬಾರದು. ಎಂ ಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಕರ್ನಾಟಕದಲ್ಲಿ ಯಾಕೆ ಇರಬೇಕು? ಮಹಾರಾಷ್ಟ್ರ ಏಕೀಕರಣ ಸಮಿತಿ ಕರ್ನಾಟಕದಲ್ಲಿ ಯಾಕಿರ್ಬೇಕು? ಈ ಕೂಡಲೇ ಮೊದಲಿನಿಂದ ಹೇಳ್ತಾ ಇದ್ದೀವಿ, ಈ ಬಗ್ಗೆ ಯಾವ ಸರ್ಕಾರಗಳು ಪ್ರಾಮಾಣಿಕ ಪ್ರಯತ್ನ ಮಾಡಲಿಲ್ಲ. ಎಂ ಎಸ್ ಗುಂಡಾಗಳನ್ನ ಗಡಿಪಾರ್ ಮಾಡಬೇಕು, ಎಂ ಎಸ್ ಹೋರಾಟಗಾರನ್ನ ಕಾಯಮ್ಮಾಗಿ ಜೈಲಿಡಬೇಕು, ಎಂ ಎಸ್ ಕಾರ್ಯಾಲಯ ಇರೋ ಕೂಡ್ದು. ಈ ಬಗ್ಗೆ ಈ ವಾರದಲ್ಲಿ ನಾನೇ ಶಾಸನಸಭೆಯ ಮುಂದೆ ಏಕಾಂಗಿಯಾಗಿ ಹೋಗ್ತೇನೆ ಬೆಳಗಾವಿಗೆ. ಎಂ ಎಸ್ ನಿಷೇಧ ಮಾಡಲೇಬೇಕು ಅಂತ ಹೇಳಿ ಈ ಕಿವಿ ಇಲ್ಲದ ಸರ್ಕಾರಕ್ಕೆ, ಬಾಯಿಲ್ಲದ ಶಾಸಕರಿಗೆ, ಶಕ್ತಿ ಇಲ್ಲದ ಜನರಿಗೆ ಶಕ್ತಿ ತುಂಬಕ್ಕೋಸ್ಕರವಾಗಿ ನಾನೇ ಹೋಗ್ತೀನಿ ವಿಧಾನಸೌಧದ ಮುಂದೆ ಏಕಾಂಗಿ ಸತ್ಯಾಗ್ರಹ. ಎಂ ಎಸ್ ಸಂಪೂರ್ಣ ರದ್ದು ಮಾಡಬೇಕು, ಎಂ ಎಸ್ ನಿಷೇಧ ಮಾಡಬೇಕು ಅಂತೇಳಿ ಸಮಗ್ರವಾಗಿ ಒತ್ತಾಯ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೇವೆ. ಸಿದ್ದರಾಮಯ್ಯನವರ ಸರ್ಕಾರ ಈ ಕೂಡಲೇ ಎಂ ಎಸ್ ಸಂಪೂರ್ಣ ನಿಷೇಧ ಮಾಡಬೇಕು. ಇವತ್ತವರಲ್ಲಿ ಗಲಾಟೆ ಮಾಡಿದ್ದಾರೆ, ಎಲ್ಲರನ್ನ ಬಂಧನ ಮಾಡಬೇಕು, ಗಡಿಪಾರು ಮಾಡಬೇಕು.
News forty two Kannada.